Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಮೊನ್ನೆ ಬೆಳಗಾವಿಯ ಸುವರ್ಣಸೌಧದ ಮುಂದೆ ನಡೆದ ನವಕರ್ನಾಟಕ VRW URW MRW ರಾಜ್ಯ ಒಕ್ಕೂಟದ ಪರವಾಗಿ ತಮ್ಮ ಕನಿಷ್ಠ ವೇತನ ಅಥವಾ ಸೇವಾ ಭದ್ರತೆ ಕುರಿತು ಪ್ರತಿಭಟನೆ ನಡೆಯುವ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಅವರು ಆಗಮಿಸಿ ನಮ್ಮ ಗ್ರಾಮೀಣ ಪುಂಸ್ತಿ ಕಾರ್ಯಕರ್ತರಿಗೆ ಬೆಂಬಲವನ್ನು ಘೋಷಿಸಿದರು. ಆ ಸಂದರ್ಭದಲ್ಲಿ ಅವರು ಗ್ರಾಮೀಣ ಪುಂಸ್ತಿ ಕಾರ್ಯಕರ್ತರ ಎಲ್ಲ ಅಹವಾಲುಗಳನ್ನು ತದೇಕ ಚಿತ್ತದಿಂದ ಆಲಿಸಿ ಸರ್ಕಾರದ ಗಮನವನ್ನು ಸೆಳೆಯುವುದಾಗಿ ತಿಳಿಸಿದರು ಮತ್ತು ಈ ಕುರಿತು ಸಚಿವರೇ ದಿನಾಂಕ ನಿಗದಿ ಮಾಡಿದರೂ ಇದುವರೆಗೂ ಪ್ರತಿಭಟನಾ ಸ್ಥಳಕ್ಕೆ ಬಾರದಿರುವ ಬಗ್ಗೆ ತೀವ್ರವಾಗಿ ಬೇಸರ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅವರು ನಮ್ಮ ಗ್ರಾಮೀಣ ಪುಂಸ್ತಿ ಕಾರ್ಯಕರ್ತರ ಬಗ್ಗೆ ನುಡಿದ ಮಾತುಗಳು ಇಲ್ಲಿವೆ.
ಅಧಿವೇಶನ ನಡೀತಾ ಇರಬೇಕಾದ್ರೆ ಸಚಿವರ ದಿನಾಂಕನ ನಿಗದಿ ಮಾಡಿರೋದು. ಗೌರವಾನ್ವಿತ ಸಚಿವರು ನಿಗದಿ ಮಾಡಿರ್ತಕ್ಕಂಥ ದಿನದಂದು ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ವಿಕಲಚೇತನರು, ಇವತ್ತು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಮಹಾನಗರ ಪಾಲಿಕೆ ಅಲ್ಲಿ ಇವತ್ತೇನು ಸೇವೆ ಸಲ್ಲಿಸ್ತಾ ಇದ್ದಾರೆ ಸರ್ಕಾರದಲ್ಲಿ ಕಳೆದ 17 ವರ್ಷಗಳಿಂದ, ಅವರು ತಮ್ಮ ವೇತನವನ್ನು ಹೆಚ್ಚಿಸಬೇಕು, ಕಾಯಮತಿ ಆಗಬೇಕು ಅಂಥೇಳಿ ಏನು ಆಗ್ರಹನ ಮಾಡ್ತಾ ಇದ್ದಾರೆ, ಒತ್ತಾಯನ ಮಾಡ್ತಾ ಇದ್ದಾರೆ. ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದಾಗ ಅವರೇ ಭರವಸೆ ಕೊಟ್ಟಿದ್ದಾರೆ, ಮುಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ, ನಾವು ಈಡೇರಿಸ್ತೇವೆ ಅಂತೇಳಿ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಸುಮಾರು 8,000 ರೂಪಾಯಿ, 9,000 ರೂಪಾಯಿ ಅವರಿಗೆ ವೇತನ ಹೆಚ್ಚು ಮಾಡಿದ್ದಾರೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ ಇದೇ ಗ್ರಾಮೀಣ ಪುಂಸ್ತಿ ಕಾರ್ಯಕರ್ತರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಖಂಡಿತವಾಗಿಯೂ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತೇವೆ, ನಿಮ್ಮ ಸೇವಾ ಭದ್ರತೆಯನ್ನು ಮಾಡಿಕೊಡುತ್ತೇವೆ ಎಂಬ ವಾಗ್ದಾನ ಮಾಡಿದ್ದರು ಎಂದು ಸ್ಥಳೀಯ ಕಾರ್ಯಕರ್ತರು ಇಲ್ಲಿ ತಿಳಿಸಿರುತ್ತಾರೆ.
ಅದಿರಲಿ ಒಂದು ಕಡೆ. ಆದರೆ ಇವತ್ತು ಅವರ ಒತ್ತಾಯಕ್ಕೆ ಹಿಂದೆ ವಿರೋಧ ಪಕ್ಷದ ನಾಯಕರಿದ್ದಾಗ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ, ಸರ್ಕಾರ ಬಂದಾಗ ಈಡೇರಿಸ್ತೇವೆ ಅಂತೇಳಿ. ಅವರೇ ಕೊಟ್ಟಿರ್ತಕ್ಕಂಥ ಭರವಸೆನ ಈಡೇರಿಸಬೇಕು ಅಂತೇಳಿ ಅವರು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ದುರಾದೃಷ್ಟ ಅಂತ ಹೇಳಿದ್ರೆ ನೋಡಿ, ಯಾವ ರೀತಿ ಒಂದು ಸರ್ಕಾರ ಬೇಜವಾಬ್ದಾರಿತನದಿಂದ ನಡ್ಕೊಳ್ತಾ ಇದೆ ಅಂತ ಹೇಳಿದ್ರೆ, ಪಾಪ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ, ಇಲ್ಲಿ ಬಂದವ್ರಿಗೆ ಯಾರು ದಿಕ್ಕು ಅನ್ನೋದು ಇಲ್ಲ, ಯಾರು ಬಂದು ಇವತ್ತು ಮಾತನಾಡಿಸೂ ಇಲ್ಲ.
ಈಗ ಅವರದೇ ಸರ್ಕಾರ ಇದೆ, ಬೇಗ ಇಂತಹ ಗ್ರಾಮೀಣ ಪುಂಸ್ತಿ ಕಾರ್ಯಕರ್ತರ ಸೇವೆಯನ್ನು ಕೂಡಲೇ ಕಾಯಂ ಮಾಡಲಿ ಎಂದು ನಾನು ಸಹ ಸದನದಲ್ಲಿ ಒತ್ತಾಯಿಸುವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕ VRWಗಳು ಅಂದರೆ ಪ್ರತಿಭಟನಾ ಸ್ಥಳದಲ್ಲಿ ಅಸ್ವಸ್ಥರಾಗಿದ್ದು ಅದನ್ನು ನಾವು ಕಂಡಿದ್ದೇವೆ.
ಈಗ ಯಾರೋ ಒಬ್ರು ಅಧಿಕಾರಿ ಬಂದು ಮಾತಾಡ್ಸಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ಸಚಿವರಿಗೂ ಕೂಡ ಮಾತನಾಡ್ತೇನೆ, ಅವರ ಕರ್ತವ್ಯ ಇದೆ, ಅವ್ರದೇ ಕ್ಷೇತ್ರ, ಅವರ ಇಲಾಖೆನೂ ಕೂಡ ಒಂದು ಮಾನವೀಯತೆ ದೃಷ್ಟಿಯಿಂದ ಬಂದು ಅವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ನಾನು ಸಚಿವರಿಗೂ ಕೂಡ ಮಾತನಾಡ್ತೇನೆ.
ಕೂಡಲೇ ಸಚಿವರು ಸ್ಥಳಕ್ಕೆ ಬಂದು ಇವರ ಎಲ್ಲ ಅಹವಾಲುಗಳನ್ನು ಆಲಿಸಬೇಕು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಇದುವರೆಗೂ ಪ್ರತಿಭಟನಾ ಸ್ಥಳಕ್ಕೆ ಬಾರದಿರುವುದು ವಿಷಾದನೀಯ ಎಂದು ತಿಳಿಸಿದರು.
ಅವರು ಕೂಡ ಬಂದು ಭೇಟಿ ಮಾಡ್ಬೇಕಂತ ನಾನು ವಿನಂತಿ ಮಾಡ್ತೇನೆ.
ಈ ಕುರಿತು ನಾನು ಸದನದಲ್ಲಿ ನಿಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಸುದೀರ್ಘವಾಗಿ ಸರ್ಕಾರದ ಮುಂದೆ ಸರ್ಕಾರದ ಗಮನ ಸೆಳೆಯುವುದಾಗಿ BY Vijayendra ತಿಳಿಸಿದರು.
ಅದನ್ನೇ ಹೇಳಿದ್ರು ಪಾಪ, ಅದಕ್ಕೆ ನಾನು ಸಚಿವರು ಕೂಡ ಮಾತನಾಡ್ತೇನೆ, ಸದನದಲ್ಲಿ ಕೂಡ ವಿಚಾರನ ಪ್ರಸ್ತಾಪ ಮಾಡ್ತಾರೆ. ಅಧಿವೇಶನ ನಡೀತಾ ಇರಬೇಕಾದ್ರೆ ಸಚಿವರ ದಿನಾಂಕನ ನಿಗದಿ ಮಾಡಿರೋದು.
ಗೌರವಾನ್ವಿತ ಸಚಿವರು ನಿಗದಿ ಮಾಡಿರ್ತಕ್ಕಂಥ ದಿನದಂದು ರಾಜ್ಯದ ಮೂಲೆ ಮೂಲೆಗಳಿಂದ ಎಲ್ಲ ವಿಕಲಚೇತನರು, ಇವತ್ತು ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಮಹಾನಗರ ಪಾಲಿಕೆ ಅಲ್ಲಿಗೆ ಇವತ್ತೇನು ಸೇವೆ ಸಲ್ಲಿಸ್ತಾ ಇದ್ದಾರೆ ಸರ್ಕಾರದಲ್ಲಿ ಕಳೆದ 17 ವರ್ಷಗಳಿಂದ, ಅವರು ತಮ್ಮ ವೇತನವನ್ನು ಹೆಚ್ಚಿಸಬೇಕು, ಕಾಯಮತಿ ಆಗಬೇಕು ಅಂಥೇಳಿ ಏನು ಆಗ್ರಹನ ಮಾಡ್ತಾ ಇದ್ದಾರೆ, ಒತ್ತಾಯನ ಮಾಡ್ತಾ ಇದ್ದಾರೆ. ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಿದ್ದಾಗ ಅವರೇ ಭರವಸೆ ಕೊಟ್ಟಿದ್ದಾರೆ, ಮುಂದೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ, ನಾವು ಈಡೇರಿಸ್ತೇವೆ ಅಂತೇಳಿ. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಸುಮಾರು 8,000 ರೂಪಾಯಿ, 9,000 ರೂಪಾಯಿ ಅವರಿಗೆ ವೇತನ ಹೆಚ್ಚು ಮಾಡಿದ್ದಾರೆ. ಅದಿರಲಿ ಒಂದು ಕಡೆ. ಆದರೆ ಇವತ್ತು ಅವರ ಒತ್ತಾಯಕ್ಕೆ ಹಿಂದೆ ವಿರೋಧ ಪಕ್ಷದ ನಾಯಕರಿದ್ದಾಗ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ದಾರೆ, ನಮ್ಮ ಸರ್ಕಾರ ಬಂದಾಗ ಈಡೇರಿಸ್ತೇವೆ ಅಂತೇಳಿ. ಅವರೇ ಕೊಟ್ಟಿರ್ತಕ್ಕಂಥ ಭರವಸೆನ ಈಡೇರಿಸಬೇಕು ಅಂತೇಳಿ ಅವರು ಇವತ್ತು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ದುರಾದೃಷ್ಟ ಅಂತ ಹೇಳಿದ್ರೆ ನೋಡಿ, ಯಾವ ರೀತಿ ಒಂದು ಸರ್ಕಾರ ಬೇಜವಾಬ್ದಾರಿತನದಿಂದ ನಡ್ಕೊಳ್ತಾ ಇದೆ ಅಂತ ಹೇಳಿದ್ರೆ, ಪಾಪ ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ವ್ಯವಸ್ಥೆ ಸರಿಯಾಗಿಲ್ಲ, ಇಲ್ಲಿ ಬಂದವ್ರಿಗೆ ಯಾರು ದಿಕ್ಕು ಅನ್ನೋದು ಇಲ್ಲ, ಯಾರು ಬಂದು ಇವತ್ತು ಮಾತನಾಡಿಸೂ ಇಲ್ಲ. ಈಗ ಯಾರೋ ಒಬ್ರು ಅಧಿಕಾರಿ ಬಂದು ಮಾತನಾಡ್ಸಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಕೂಡ ಸಚಿವರಿಗೂ ಕೂಡ ಮಾತನಾಡ್ತೇನೆ, ಅವ್ರ ಕರ್ತವ್ಯ ಇದೆ, ಅವ್ರದೇ ಕ್ಷೇತ್ರ ಮತ್ತು ಅವರ ಇಲಾಖೆನೂ ಕೂಡ ಬಂದು ಮಾನವೀಯತೆ ದೃಷ್ಟಿಯಿಂದ ಬಂದು ಅವ್ರನ್ನ ಭೇಟಿ ಮಾಡಬೇಕು ಅಂತೇಳಿ ನಾನು ಸಚಿವರು ಕೂಡ ಮಾತನಾಡ್ತೇನೆ. ಅವರು ಕೂಡ ಬಂದು ಭೇಟಿ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ಸರ್, ಅಸ್ವಸ್ಥರಾಗಿದ್ದಾರೆ ಸರ್, ಇಲ್ಲಿ ಮೂರು
ಸದನದಲ್ಲಿ ಸೋಮವಾರ ಮಾತಾಡ್ತೀರಿ.
ಮತ್ತು
ಜನ ಅಸ್ವಸ್ಥರಾಗಿದ್ದಾರೆ ಸರ್.
ಅದನ್ನೇ ಹೇಳಿದ್ರು ಪಾಪ, ಅದಕ್ಕೆ ನಾನು ಸಚಿವರು ಕೂಡ ಮಾತನಾಡ್ತೇನೆ, ಸದನದಲ್ಲೂ ಕೂಡ ವಿಚಾರಣೆ ಪ್ರಸ್ತಾಪ ಮಾಡ್ತೇನೆ.